ಯಲ್ಲಾಪುರ ಪಟ್ಟಣದ ಕಾಳಮ್ಮನಗರದ ವೀರಮಣಿಕಂಠ ಸನ್ನಿಧಿಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಅಯ್ಯಪ್ಪ ಸ್ವಾಮಿ ಪಡಿಪೂಜೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ. ಪಟ್ಟಣದ ಕಾಳಮ್ಮನಗರದ ವೀರಮಣಿಕಂಠ ಸನ್ನಿಧಿಯಲ್ಲಿ ಅಯ್ಯಪ್ಪ ಸ್ವಾಮಿ ಪಡಿಪೂಜೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ, ಸಂಗೀತ ಕಾರ್ಯಕ್ರಮ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಗುರುವಾರ ರಾತ್ರಿ ಸುಮಾರು ಎಂಟು ಗಂಟೆಗೆ ಸಂಪನ್ನಗೊಂಡವು. ಅಖಿಲ ಭಾರತ ಅಯ್ಯಪ್ಪ ಸ್ವಾಮಿ ಸೇವಾ ಸೈನ್ಯ ಸಂಸ್ಥಾಪಕ ಅಧ್ಯಕ್ಷ ಶಬರಿನಗರದ ಡಾಕ್ಟರ್ ಮೋಹನ್ ಗುರುಸ್ವಾಮಿ ನೇತೃತ್ವದಲ್ಲಿ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪಡಿಪೂಜೆ, ಗಣಹೋಮ, ಅನ್ನಪೂರ್ಣೇಶ್ವರಿ ಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ, ಭಕ್ತಿ ಸಂಗೀತ ಕಾರ್ಯಕ್ರಮ ನಡೆಯಿತು. ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ವಿವಿಧ ಹೂವಿನಿಂದ ಆಕರ್ಷಕವಾಗಿ ಅಲಂಕರಿಸಲಾಗಿತ್ತು. ಪಟ್ಟಣದ ವಿವಿಧೆಡೆಯಿಂದ ಭಕ್ತರು ಆಗಮಿಸಿ ಶ್ರೀ ದೇವರಿಗೆ ಹಣ್ಣು ಕಾಯಿ ಸಮರ್ಪಿಸಿ ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾದರು. ವಿವಿಧ ಇಲಾಖೆಯ ಸಿಬ್ಬಂದಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಅನ್ನ ಪ್ರಸಾದ ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು.
ಓಂಕಾಳಿ ಹ್ರೀಂಕಾಳಿ ಐಕಾಳಿ ಮಾತಾ ಮೂಕಾಂಬಿಕೆ. ಕೊಲ್ಲೂರ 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 ಮೂಕಾಂಬಿಕೆ, ಬಾರಮ್ಮ ಜಗದಾಂಬಿಕೆ. ಕೊಲ್ಲೂರ ಮೂಕಾಂಬಿಕೆ, ಬಾರಮ್ಮ ಜಗದಾಂಬಿಕೆ. ಕೊಲ್ಲೂರ ಮೂಕಾಂಬಿಕೆ, ಬಾರಮ್ಮ ಜಗದಾಂಬಿಕೆ.
ಶರಣಮಯ್ಯಪ್ಪ ಸ್ವಾಮಿ ಅಯ್ಯಪ್ಪ. ಶ್ರೀಗಂಧದ ಪರಿಮಳ ಶಬರಿಮಲೈ, ಪುಣ್ಯದ ದರ್ಶನ ನೀಡುವ ಶಬರಿಮಲೈ, ಪಾಪಗಳನ್ನು ಕಳೆಯುವ ಶಬರಿಮಲೈ, ವ್ರತವ ಮಾಡಿಸಿ ಮೋಕ್ಷ ಕೊಡುವ ಶಬರಿಮಲೈ, ಸ್ವಾಮಿ ಅಯ್ಯಪ್ಪ.